ಇವಾಗ ನಾನು ಆಲ್ರೆಡಿ ಹಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಒಂದೆರಡು ಈರುಳ್ಳಿ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಇದು ಒಗ್ಗರಣೆಗೆ ಅಂತ ಹೇಳಿ. ಸೊ ಆಲ್ರೆಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ ಸೊಪ್ಪು, ಕರಿಬೇವು ಸೊಪ್ಪು, ಸಾಂಬಾರು ಸೊಪ್ಪು, ಸ್ವಲ್ಪ ತೆಂಗಿನ ತುರಿ, ಜೀರಿಗೆ, ಸ್ವಲ್ಪ ಶುಂಠಿ, ಚಕ್ಕೆ ಮತ್ತು ಹಸಿಮೆಣ್ಸಿನ್ಕಾಯಿ ಇಷ್ಟನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ರುಬ್ಕೊಳ್ಳೋಣ, ಓಕೆನಾ? ಇವಾಗ ಒಂದು ಬಾಣಲೆ ಇಟ್ಟು ಒಲೆ ಹಚ್ಕೋತಾ ಇದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೋಣ. ಓಕೆ, ಸಾಕನ್ಸುತ್ತೆ. ಇವಾಗ ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಓಕೆ, ಇವಾಗ ಸ್ವಲ್ಪ ಹೆಸರು ಬೇಳೆ ಹಾಕೊಳ್ಳೋಣ. ಹೆಸರು ಬೇಳೆ ಹಾಕ್ಕೊಂಡು ಸೊ ಇದು ಚೆನ್ನಾಗಿ ಇದಾಗಬೇಕು ಆಯಲಲ್ಲಿ. ಸೊ ಆಯಿಲಲ್ಲಿ ಚೆನ್ನಾಗಿ ಇದು ಫ್ರೈ ಆದಮೇಲೆ ಸ್ವಲ್ಪ ಕಡಲೆಬೇಳೆ ಹಾಕೊಳ್ಳೋಣ, ಒಂದು ಹಿಡಿಯಷ್ಟು. ಇದು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗಲಿ. ಸೊ ಒಂದು ಗೋಲ್ಡ್ ಕಲರ್ ಬರೋ ತನಕ ಚೆನ್ನಾಗಿ ಇದನ್ನು ಆಯಲಲ್ಲಿ ಫ್ರೈ ಮಾಡ್ಕೋಬೇಕು. ಸೊ ಇದು ಫ್ರೈ ಆಗ್ತಾ ಇದೆ. ಮತ್ತು ಸ್ವಲ್ಪ ಇದಕ್ಕೆ ಕಡಲೆಬೇಳೆ ಹಾಕೋಣ, ಒಂದು ಹಿಡಿಯಷ್ಟು, ಸಾರಿ ಕಡಲೆ ಬೀಜ ಹಾಕೋಣ ಇದಕ್ಕೆ ಒಂದು ಹಿಡಿಯಷ್ಟು. ಚೆನ್ನಾಗಿರುತ್ತೆ ಮಸಾಲೆ ಚಿತ್ರಾನ್ನಗೆ ಕಡಲೆ ಬೀಜ ಹಾಕಿದ್ರೆ. ಇದು ಗೋಲ್ಡ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಎಲ್ಲರೂ ಮಸಾಲೆ ಚಿತ್ರಾನ್ನನ ನೋಡಿರ್ತೀರ, ಅಂದರೆ ನಾನು ಮಾಡೋ ರೆಸಿಪಿ ಇದು. ನಾನು ನನಗೆ ಏನೇನು ಬೇಕೋ ಅದನ್ನು ಹಾಕ್ಕೊತೀನಿ ಎಕ್ಸ್ಟ್ರಾ. ಸೊ ಇದು ಚೆನ್ನಾಗಿ ಗೋಲ್ಡ್ ಕಲರ್ ಬಂದಮೇಲೆ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಅಂತಹ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕೋಬೇಕು. ಫಸ್ಟು ಬೆಳ್ಳುಳ್ಳಿ ಹಾಕೊಳ್ಳೋಣ. ಒಂದು ಏಳೆಂಟು ಬೆಳ್ಳುಳ್ಳಿನ ಜಜ್ಜಿಟ್ಟಿದ್ದೆ ಒಗ್ಗರಣೆಗೆ ಅಂತ ಹೇಳಿ, ಅದನ್ನು ಹಾಕೊಳ್ಳೋಣ. ಮತ್ತು ಇದನ್ನು ಇವೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡ್ ಕಲರ್ ಆಗೋ ತನಕ ಚೆನ್ನಾಗಿ ಆಯಲಲ್ಲಿ ಫ್ರೈ ಮಾಡ್ಕೋಬೇಕು.
ನೆಕ್ಸ್ಟು ಕರಿಬೇವು ಹಾಕೊಳ್ಳೋಣ. ಒಗ್ಗರಣೆಗೆ ಅಂತ ಎತ್ತಿಟ್ಟಿದ್ವಲ್ಲ, ಆ ಕರಿಬೇವು ಹಾಕೊಳ್ಳೋಣ. ಸೊ ಕರಿಬೇವು ಹಾಕಿದ್ರೆ ಚಟಪಟ ಚಟಪಟ ಅಂತ ಸೌಂಡ್ ಜಾಸ್ತಿ ಬರುತ್ತೆ. ಆಗ ಉರಿನ ಸ್ವಲ್ಪ ಫ್ಲೈನ ಕಡಿಮೆ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟು ಕೆಲವೊಬ್ಬರು ಈರುಳ್ಳಿ ಹಾಕಲ್ಲ ಮಸಾಲೆ ಚಿತ್ರಾನ್ನಕ್ಕೆ. ನಾನು ನನಗಿಷ್ಟ ಅಂತ ಹೇಳಿ ಹಾಕೋತೀನಿ. ಚಿಕ್ಕದು ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸೊ ಅದನ್ನು ಹಾಕೊತಾ ಇದ್ದೀನಿ. ಸೊ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಮತ್ತೆ ಹಿಂಗೆಲ್ಲ ಮಿಕ್ಸ್ ಮಾಡಿಕೊಂಡು ಬಾಡಿಸ್ಕೊಳ್ಳೋಣ. ನೋಡಿ ಏನು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ ನೋಡೋದಕ್ಕೆ. ನೆಕ್ಸ್ಟು ಇದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊಳ್ಳೋಣ, ಅಂದರೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ ಅಂತ ಹೇಳಿ. ಓಕೆ, ಈಗ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಉಪ್ಪಿನ ಪುಡಿ ಹಾಕ್ಕೊಳ್ಳೋಣ. ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗುತ್ತೆ, ಮತ್ತು ಉಪ್ಪು ಕೂಡ ಹಿಡಿಯುತ್ತೆ ಅಂತ ಹೇಳಿ ಹಾಕೊಳ್ಳೋದು. ಲಾಸ್ಟಲ್ಲೂ ಹಾಕೊಳ್ಳೋಣ, ಎಷ್ಟು ಬೇಕೋ ಅಷ್ಟನ್ನು. ಇವಾಗ ಸ್ವಲ್ಪ ಹಾಕಿರ್ತೀನಿ. ಈಗ ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಮಸಾಲೆ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸೋಣ. ಸೊ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಹಸಿ ಸ್ಮೆಲ್ಲು ಹೋಗೋ ತನಕ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿದಷ್ಟು ಟೇಸ್ಟ್ ಬರುತ್ತೆ. ಆಲ್ಮೋಸ್ಟ್ ಉರಿನ ಕಡಿಮೆನೇ ಮಾಡ್ಕೊಂಡು ಫ್ರೈ ಮಾಡಿ. ನೋಡೋಕ್ಕೆ ಹೀಗೆ ಕಾಣ್ತಾ ಇದೆ. ಸೊ ಆಲ್ರೆಡಿ ಉಪ್ಪನ್ನ ಕಡಿಮೆ ಹಾಕ್ಕೊಂಡಿದ್ದಲ್ವ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟನ್ನ. ನಾನು ಒಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ, ಸಾಕು ಅನಿಸುತ್ತೆ. ಬೇಕು ಅಂದರೆ ಲಾಸ್ಟಲ್ಲಿ ಟೇಸ್ಟ್ ನೋಡಿ ಮತ್ತೆ ಹಾಕೋಬೋದು. ಓಕೆ, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಆ್ಯಕ್ಚುಲಿ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಸೊ ಈಗ ಇದು ಒಂದು ಹದಕ್ಕೆ ಬಂದಿದೆ, ಅಂದರೆ ಸ್ವಲ್ಪ ನೀರಿನ ಅಂಶ ಎಲ್ಲ ಸೀದೋಗಿದೆ ಮತ್ತು ನೀಟಾಗಿ ಫ್ರೈ ಆಗಿದೆ. ಸೊ ನಿಮ್ಗೆ ಕಾಣ್ತಾ ಇದೆ. ಹಾಗೆ ನಮ್ಮ ಅಪ್ಪಂಗೆ ಟೀ ಬೇಕು ಅಂತ ಹೇಳಿ ಒಂದು ಕಡೆ ಟೀನೂ ಇಡ್ತಾ ಇದ್ದೀನಿ. ನಮ್ಮನೆ ಎಲ್ಲ ಜಾಸ್ತಿ ಟೀ ಕುಡಿತೀವಿ, ಇಲ್ಲ ಅಂದರೆ ಒಂದು ಫೋರ್ ಟು ಫೈವ್ ಟೈಮ್ಸ್ ಅಂತಾದ್ರೂ ಟೀ ಕುಡ್ದೇ ಕುಡಿತೀವಿ. ಸೊ ಇದಾಗಿದೆ, ಈಗ ಆಫ್ ಮಾಡ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಫೈವ್ ಮಿನಿಟ್ಸ್ ಆರಿದ್ಮೇಲೆ ಇಲ್ಲಿ ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದು ನಿಂಬೆಹಣ್ಣನ್ನ ಒಂದು ಅರ್ಧ ಹೋಳನ್ನ ಇದಕ್ಕೆ ಹಿಂಡಬೇಕಾಗತ್ತೆ. ಸೊ ಇಲ್ಲಿ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ. ನಿಂಬೆಹಣ್ಣನ್ನ ಹಿಂಗೆ ನೀಟಾಗಿ ಹಿಂಡ್ಕೊಂಡೆ. ಇಲ್ಲಿಗ ರೈಸ್ ಇದೆ, ಇದನ್ನು ಮಿಕ್ಸ್ ಮಾಡ್ತೀನಿ.
ಇದು ನಾನು ಮಾಡ್ತಿರೋದು ನನ್ನ ಸ್ಟೈಲು. ಸೊ ನೀವುಗಳು ಹೇಗೆ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಓಕೆ, ಇದನ್ನು ಮಿಕ್ಸ್ ಮಾಡಿ ತಿಂದರೆ ಮುಗೀತು. ನೋಡಿ, ಈಗ ಈ ಥರ ರೆಡಿ ಆಗಿದೆ. ಇದನ್ನು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಟೇಸ್ಟ್ ಮಾಡ್ತೀನಿ, ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ ಹೇಳಿ. ಓಕೆ, ಟೇಸ್ಟ್ ಮಾಡೋ ಟೈಮ್. ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ, ತುಂಬ ಟೇಸ್ಟಿಯಾಗಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಓಕೆನಾ?